ಬಿ ಎಸ್ ಸಿ ಆದ್ಮೇಲೆ ಊರಿಗೆ ಹೋಗಿದ್ದೆ. ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡ್ಬಿಟ್ಟೆ ನಾನು. ಆ ಡಿಸ್ಕಂಟಿನ್ಯೂ ಮಾಡಿದಾಗ ವ್ಯವಸಾಯ ಮಾಡ್ತಿದ್ದೆ. ಆಗ ನಾನು ಜಮೀನುಗಳಲ್ಲಿ ಉಳ- ನಾನೇ ಸ್ವತಃ ಉಳಕ್ ಹೋಗ್ತಿದ್ದೆ. ಮಧ್ಯಾಹ್ನದಾಗ ಅದನ್ನ ಉಳೋದಾದ್ರೆ ಮಧ್ಯಾಹ್ನದ ಹೊತ್ತಿಗೆ ಉತ್ಬಿಟ್ಟು ಆರಾಮಾಗಿ ಫ್ರೀ ಆಗಿರ್ಬೋದಲ್ಲ ಮಧ್ಯಾಹ್ನದ ಮೇಲೆ ಅಂತೇಳಿ ನಾನು ನಮ್ಮ ಮನೆಯಲ್ಲಿ ನಾನು ಉಳುಮೆ ಮಾಡ್ತೀನಿ, ಬೇರೆ ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು ಉಳುಮೆ ಮಾಡ್ತಿದ್ದೆ. ನಮ್ಮ ಜಮೀನ್ ಪಕ್ಕದವನು ನಮ್ಮ ಜಮೀನು ಉತ್ಬಿಟ್ಟವನೆ, ಸುಮಾರು ಒಂದು ಮೂರ್ನಾಲ್ಕು ಅಡಿ ಉತ್ಬಿಟ್ಟಿದ್ದ. ನಾನೇನ್ ಮಾಡಿದೆ, ಜೋಳ ಹಾಕ್ಬಿಟ್ಟಿದ್ರು ಆಗ. ನಾನೇನ್ ಮಾಡಿದೆ, ನಮ್ ಜಮೀನ್ ಗೊತ್ತಿತ್ತಲ್ಲ ನನಗೆ, ನಾನು ಹಿಂದೆ ಉಳುಮೆ ಮಾಡ್ತಿದ್ದಾಗ ಗೊತ್ತಿತ್ತು, ಅದ್ಬಸ್ತಿತ್ತಲ್ಲ, ಕಲ್ಲಿಟ್ಟಿರ್ತಿದ್ರು ಆಗ. ಆ, ಬಾ ಗಡಿ ರೇಖೆ ನಮ್ ಜಮೀನಿನ ಗಡಿ ಇದೆಯಲ್ಲ, ಅದನ್ನ ಮಾಡಕ್ಕೆ. ಆಮೇಲೆ ನಾನೇನ್ ಮಾಡಿದೆ, ನಮ್ಮ ಮನೆಯವ್ರಿಗೆ ಎಲ್ಲ ನಮ್ಮ ಮನೇಲಿ ಕೆಲಸ ಮಾಡ್ತಿದ್ದವ್ರಿಗೆ ಹೇಳಿ ಅವ್ರ ಜಮೀನು ಉತ್ಬಿಡೋಣ ನಡಿಯಪ್ಪ ನೋಡೋಣ ಏನಾಗತ್ತೆ. ನಮ್ಮ ಜಮೀನುಗಳು ಸುಮಾರು ಹೊಸ ಹೊಸಳ್ಳಿ ಹತ್ರ, ಸಿದ್ದರಾಮನುಡಿಯಿಂದ ಹೊಸಳ್ಳಿ ಹತ್ರ ಇರೋದು. ಅದು ಪರ್ವತಕಟ್ಟ ಹೊಲ ಅಂತ ನಾವು ಕರಿತಾ ಇದ್ದೋ ಅದಕ್ಕೆ. ಆ ಹೊಲದ ಹತ್ರ ಉತ್ಬಿಟ್ಟೆ. ಅವನು ಲಕಿಲಿ ನಮ್ಮೂರಿನ ಚೇರ್ಮನ್. ಆಮೇಲೆ ಊರ್ನಲ್ಲಿ ಪಂಚಾಯತಿ ಆಯ್ತು, ಅದೆಲ್ಲ ಬಿಡಿ ಅದು ಕತೆ. ಆಮೇಲೆ ನಾನು ವ್ಯವಸಾಯ ಮಾಡೋದೇ ಬಿಟ್ಬಿಟ್ಟಿ. ಆಮೇಲೆ